ಸಮಸ್ಯೆ ಏನಂದರೆ, ನನಗೆ ಮೊದಲು ಸರಿಯಾಗಿ ವಿದ್ಯೆ ಎಲ್ಲ ತಲೆಗೆ ಹತ್ತುತ್ತಿರಲಿಲ್ಲ. ಈ ಸ್ವಾಮಿ ಬಂದಮೇಲೆ ಈಗ ಚೆನ್ನಾಗಿ ಮಾರ್ಕ್ಸ್ ತಗೊಂಡು ಪಾಸಾಗಿ ಈಗ ಫಸ್ಟ್ ಇಯರ್ ಡಿಗ್ರಿಲಿದ್ದೀನಿ.
ಮಗೊಬ್ಬ ಊರನ್ನೇ ಬಿಟ್ಟು ಹೋಗಿದ್ದ, ಒಂದು ಹತ್ತು ವರ್ಷ ಬೆಂಗಳೂರಿಗೆ ಹೋದ, ಮನೆಗೆ ಬಂದಿರಲ್ಲ. ಈ ಸ್ವಾಮಿ ಸ್ಥಳಕ್ಕೆ ಬಂದ ಮೇಲೆ ಮಗ ಬಂದ ಮನೆಗೆ.
ಶನಿದೇವನ ನಿನ್ನ ನಂಬಿದೆ, ನನ್ನ ಮನೆಯೆಲ್ಲ ಭಾಗ್ಯ ತುಂಬಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV kannada ವಾಹಿನಿಯ ಉದ್ದೇಶ. TV kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು chikkamangalore ಇನ ಅರವತ್ತು ಅಡಿ ರಸ್ತೆಯ ನೆಹರು ನಗರದಲ್ಲಿದೆ. ವೀಕ್ಷಕರೇ, ಶ್ರೀ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದ ವಿಶೇಷತೆ ಏನು ಅಂದರೆ, ಮೂರು ವರ್ಷ, ಐದು ವರ್ಷ, ಏಳು ವರ್ಷದಿಂದ ಶನಿ ಕಾಟದಿಂದ ನರಳುತ್ತಿರುವವರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ತಡೆ ಹೊಡೆಸಿಕೊಂಡು ಸ್ವಾಮಿಯವರಿಗೆ ಅಭಿಷೇಕ ಮಾಡಿದ್ದ ಪವಿತ್ರ ಗಂಗೆಯಿಂದ ಸ್ನಾನವನ್ನು ಮಾಡಿಸಿಕೊಂಡು ಎಳ್ಳು ದೀಪವನ್ನು ಹಚ್ಚಿ ಎಣ್ಣೆ ಅಭಿಷೇಕವನ್ನು ಸ್ವಾಮಿಗೆ ಮಾಡಿದರೆ ಸಾಕು, ಮೂರು ವರ್ಷ, ಐದು ವರ್ಷ, ಏಳು ವರ್ಷದಿಂದ ಕಾಡುತ್ತಿರುವಂತಹ ಶನಿ ಕಾಟ ದೂರವಾಗುತ್ತದೆ.
ನನ್ನ ಹೆಸರು ಬಂದ್ಬಿಟ್ಟು ತನುಜ ಅಂತ. ನಮ್ಮೂರು ಹೊಸದುರ್ಗ. ಇಲ್ಲಿಗೆ ಬರಬೇಕು ಅಂದರೆ ನಮ್ಮ ಅಕ್ಕ ಕರ್ಕೊಂಬಂದರು, ನನಗೆ ಗೊತ್ತಿರಲಿಲ್ಲ. ಈಗ ಮೂರು ವರ್ಷದಿಂದ ನಾನು ಇಲ್ಲಿಗೆ ಬರ್ತಾಯಿದ್ದೀನಿ. ಬಂದ್ಕಿಂದ ಒಳ್ಳೆಯದಾಗಿದೆ. ನಮ್ಮ ತಾಯಿ ತೀರ್ಕೊಂಡ್ಮೇಲೆ ನನಗೆ ಭಾಳ ಕಷ್ಟ ಬಂತು. ಆಮೇಲೆ ನನ್ನ ಮಗಳಿಗೂ ಹುಷಾರಿಲ್ದಂಗೆ ಆಯ್ತು. ಇವಾಗ ಚೆನ್ನಾಗಿದ್ದೀವಿ. ಫ ಆರೋಗ್ಯ ಸಮಸ್ಯೆ ಇತ್ತು ನನಗೆ, ಇವಾಗಲೂ ಸ್ವಲ್ಪ ಇದೆ, ಆದರೆ ವೈನ ಆಗ್ತೈತೆ. ನನ್ನ ಮಗಳಿಗೂ ಅಷ್ಟೇ. ಅಂದರೆ ಅವಳು ಮಾತಾಡ್ತಿರ್ಲಿಲ್ಲ, ಈಗ ಒಂದು ಚೂರು ಮಾತಾಡ್ತಾಳೆ. ಇಲ್ಲಿ ಬಂದರೆ ಅಭಿಷೇಕ ಮಾಡಿಸಿ ಗಂಗೆ ಸ್ನಾನ ಮಾಡ್ಕೊಂಡ್ರೆ, ಎಳ್ಳು ದೀಪ ಹಚ್ಚಿದ್ರೆ ಹುಷಾರಾಗುತ್ತೆ, ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ. ಯಾರ ಶತ್ರು ಏನೇ ಮಾಡಿಸಿದ್ರು ಅದು ತಡೆಗಟ್ಟುತ್ತೆ. ಅಂದರೆ ಒಂದು ನಂಬಿಕೆ ಇಟ್ಟರೆ ಒಂದು ಬೆಂಬಲ, ಅಂದರೆ ಚೆನ್ನಾಗೇ ನಮಗೆ ಸಪೋರ್ಟಿಗೆ ಒಬ್ಬರು ಯಾರು ಇಲ್ಲ ಅಂದರೂ ದೇವರಿದ್ದಾನೆ ಅನ್ನೋ ಒಂದು ನಂಬಿಕೆ. ಬಂದು ಇಲ್ಲಿ ಒಂದು ಸಲ ಬಂದು ನೋಡ್ಕೊಂಡು ನಿಮಗೆ ನೋಡಿದರೆ ಸಾಕು, ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದೇನು ಬೇಡ್ಕೊಂಡ್ರು ಈಡೇರುತ್ತೆ. ಯಾಕಂದರೆ ನನಗೆ ಅನುಭವ ಆಗಿದೆ ಆಗಿದೆ. ಅಂದರೆ ಯಾರು ಏನು ಮನುಷ್ಯರು ಮನುಷ್ಯರ ಮೇಲೆ ನಂಬಿಕೆ ಇಲ್ಲ ಅಂದರೂ ದೇವ್ರನ್ನಂತೂ ಒಂದು ನಂಬಿಕೆ ಇಟ್ಟಿದ್ರೆ ಇವತ್ತಲ್ಲ ನಾಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸಿಗುತ್ತೆ. ಅದೊಂದು ನಂಬಿಕೆ ಇದ್ದರೆ ಸಾಕು. ಬಂದು ಸ್ಟಾರ್ಟಿಂಗ್ ಬಂದ ತಕ್ಷಣ ಅದು ದೇವರು ಮಾತಾಡಿಸಿದ ಮೇಲೆ ಹೇಳುತ್ತೆ ಎಷ್ಟು ದಿವಸ ಬರಬೇಕು, ಏನು ಏನು ಮಾಡಿಸ್ಬೇಕು ಅಂತ. ಅದ್ರ ತಕ್ಕನಾಗಿ ನಡ್ಕೊಂಡ್ರೆ ನಮಗೆ ಅಷ್ಟೇ ಪ್ರತಿಫಲ ಸಿಗುತ್ತೆ.
ಬಂದ ತಕ್ಷಣ ಇಲ್ಲಿ ಗಂಗೆ ಫಸ್ಟು ಹೇಳೋದೇ ಗಂಗೆ ಸ್ನಾನ ಮಾಡಿಸ್ಕೊಂಡ್ರೇ ಒಳ್ಳೆಯದು, ನಿಮಗೂ ಒಳ್ಳೆಯದು. ಅದು ಯಾರೇ ಏನೇ ಅಡಚಣೆ ಮಾಡಿದರೂ ಎಲ್ಲ ಬಗೆಹರಿಯುತ್ತೆ.
ನೋಡಿ, ಒಂದು ಮನೆಯಲ್ಲಿ ಗಂಡ ಹೆಂಡತಿ ಐದಾರು ಜನ ಮಕ್ಕಳುಗಳೆಲ್ಲ ಇರ್ತಾರೆ. ಅವರೆಲ್ಲರೂ ಒಬ್ಬರಲ್ಲ ಒಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಕೆಲ್ಸಕ್ಕೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಎಷ್ಟೇ ದುಡಿದ್ರು ಅವ್ರ ಹತ್ರ ಹಣ ಇರಲ್ಲ. ಹಣ ಎಷ್ಟೇ ದುಡಿದ್ರು ಹಣ ಖರ್ಚು ನೀರಂತೆ ಖರ್ಚಾಗ್ತಾ ಹೋಗ್ತಾ ಇರುತ್ತೆ. ಅಂತಹವರು ಈ ದೇವಸ್ಥಾನಕ್ಕೆ ಬಂದು ಪರಮಾತ್ಮನ ಕೇಳಿ ಆ ಪರಮಾತ್ಮನಿಗೆ ಅಭಿಷೇಕ ಮಾಡಿಸೋದು, ಇಲ್ಲ ತಡೆ ಒರೆಸ್ಕೊಳೋದು, ಗಂಗೆ ಶಾಂತಿಯ ಗಂಗೆ ಹಾಕೊಳೋದು, ಎಳ್ಳೆಣ್ಣೆ ಅಭಿಷೇಕ ಮಾಡಿ ಇಷ್ಟೆಲ್ಲ ಮಾಡಿದ್ರೆ ಅವ್ರಿಗೆ ಮನೇಲಿ ಶಾಂತಿ ಸಿಕ್ಕೇ ಸಿಗುತ್ತೆ. ಕೋರ್ಟಲ್ಲಿ ಸಮಸ್ಯೆ ಇದ್ದು ಕೋರ್ಟ್ ಕೆಲಸ ಆಗ್ತಾ ಆಗ್ತಾ ಇರಲ್ಲ, ತುಂಬ ತೊಂದರೆ ಆಗ್ತಾ ಇರುತ್ತೆ. ಎಷ್ಟೇ ಲಾಯರ್ ಇಟ್ಟು ಹಣ ಖರ್ಚು ಮಾಡಿರ್ತಾರೆ, ಆದರೆ ಅವ್ರಿಗೆ ಇವರಂತೆ ಆಗಿರಲ್ಲ. ಅಂಥ ಜನಗಳು ಈ ಕ್ಷೇತ್ರಕ್ಕೆ ಬಂದು ಆ ಸ್ವಾಮಿಗೆ ಅಭಿಷೇಕ, ಸ್ವಾಮಿನ ಕೇಳಿಬಿಟ್ಟು ಸ್ವಾಮಿ ಹೇಳ್ದಂಗೆ ಅಭಿಷೇಕ ಮಾಡಿಸಿ, ತಡೆ ಒರೆಸಿ, ಗಂಗೆ ಹಾಕ್ಕೊಂಡು ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿದರೆ ಅಂಥವ್ರಿಗೆ ಕೋರ್ಟು ಗ್ಯಾರಂಟಿ. ಅವರಂತೆ ಎಷ್ಟೋ ಜನ ಗೆದ್ದುಕೊಟ್ಟೇನೆ ಪರಮಾತ್ಮ, ಅವರಂತೆ ಹಾಗೆ ಆಗುತ್ತೆ.
ನಂದು ತರಗನಹಳ್ಳಿ, ನನ್ನ ಹೆಸರು ಯಶವಂತ್ ಅಂತ. ಐದು ವರ್ಷದಿಂದ ದೇವಸ್ಥಾನಕ್ಕೆ ಬಂದು ಸೇವೆ ಮಾಡ್ತಾಯಿದ್ದೀನಿ. ಸೇವೆ ಮಾಡ್ತಿರೋದ್ರಿಂದ ನನಗೆ ಎಲ್ಲ ಕಾಲೇಜೆಲ್ಲ ಎಕ್ಸಾಮಲ್ಲೆಲ್ಲ ಒಳ್ಳೆ ಮಾರ್ಕ್ಸ್ ಬಂದು ಚೆನ್ನಾಗಿ ಮಾಡಿಕೊಡ್ತಿದ್ದಾರೆ. ಮನೇಲೆಲ್ಲ ಸ್ವಲ್ಪ ಕಷ್ಟ ಇದ್ದಿದ್ದೆಲ್ಲ ಪರಿಹರಿಸಿದೆ ಸ್ವಾಮಿ. ನಾವಿಲ್ಲಿ ದೇವಸ್ಥಾನಕ್ಕೆ ನಾವು ಹುಡುಕೊಂಬಂದಿರೋದಿಲ್ಲ, ಅದು ಹಂಗೆ ಬಂದಾಗಿಂದ ಬರ್ತಿರೋದು. ಇಲ್ಲಿ ಬಂದಮೇಲೆ ಸ್ವಾಮಿ ಹೇಳಿರೋದೆಲ್ಲ ಮಾಡಿದ್ಮೇಲೆ ನಮಗೆಲ್ಲ ಚೆನ್ನಾಗಾಗಿದ್ದೀವಿ, ಈಗ ಚೆನ್ನಾಗಿದ್ದೀವಿ. ಸಮಸ್ಯೆ ಏನಂದರೆ ನನಗೆ ಮೊದಲು ಸರಿಯಾಗಿ ವಿದ್ಯೆ ಎಲ್ಲ ತಲೆಗೆ ಹತ್ತುತ್ತಿರಲಿಲ್ಲ. ಈ ಸ್ವಾಮಿ ಬಂದಮೇಲೆ ಈಗ ಚೆನ್ನಾಗಿ ಮಾರ್ಕ್ಸ್ ತಗೊಂಡು ಪಾಸಾಗಿ ಈಗ ಫಸ್ಟ್ ಇಯರ್ ಡಿಗ್ರಿಲಿದ್ದೀನಿ. ಟ್ವೆಲ್ತಲ್ಲೆಲ್ಲ ನೈಂಟಿ ಪರ್ಸೆಂಟ್ ಇದು ಬಂದಿದೆ. ಎಲ್ಲ ಸಮಸ್ಯೆ ಎಲ್ಲ ಪರಿಹಾರ ಆಗಿದೆ. ಇಲ್ಲಿ ಬಂದು ಸ್ವಾಮಿ ಹೇಳಿದೆಲ್ಲ ಮಾಡಿಸ್ಕೊಂಡು ಗಂಗೆ ಹಾಕ್ಸ್ಕೊಂಡು ತಡೆ ಒಡೆಸ್ಬಿಟ್ಟು ಸ್ವಾಮಿಗೆ ಎಣ್ಣೆ ಅಭಿಷೇಕ ಮಾಡಿಸಿದ್ರೆ ಅವ್ರ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ತುಂಬ ಪವರ್ಫುಲ್ ಇದೆ, ಅವರು ನಂಬಬೇಕಷ್ಟೆ, ನಂಬಿದರೆ ಎಲ್ಲ ಕಷ್ಟ ಪರಿಹಾರ ಆಗುತ್ತೆ.
ನನ್ನ ಹೆಸರು ವಿಘ್ನೇಶ್ ಅಂತ. ನಾನು ಬಂದಿರೋದು ಕೆಂಪನಹಳ್ಳಿಯಿಂದ. ನಾನು ಇಲ್ಲಿಗೆ ಸುಮಾರು ಅಂದ್ರೂ ಒಂದು ಹದಿಮೂರು ವರ್ಷದಿಂದ ಬರ್ತಾಯಿದ್ದೀನಿ. ಇಲ್ಲಿ ಬಂದಮೇಲೆ ಪ್ರತಿಯೊಂದು ನಾನು ಏನೇನು ಅಂದ್ಕೊಂಡಿದ್ದೀನಿ, ಏನೇನು ಮಾಡ್ಕೊ ಇದು ಮಾಡ್ಕೊಂಡು ಎಲ್ಲ ನೆರವೇರಿದೆ. ನಾನು ಕಾಲೇಜಲ್ಲಿ ಓದ್ಬೇಕಾದ್ರೂ ಅಷ್ಟೇ, ಕೆಲಸ ಸಿಗ್ಬೇಕಾದ್ರೂ ಅಷ್ಟೇ, ಪ್ರತಿಯೊಂದು ಸ್ವಾಮಿ ನಂಬಿನೇ ನಾನು ಮಾಡಿರೋದು. ಮತ್ತು ಅದಾದಮೇಲೆ ಸುಮಾರು ಸತಿ ನನಗೂ ಹುಷಾರಿಲ್ದಲೇ ಅಡ್ಮಿಟ್ ಆಗಿದ್ದೀನಿ ಹಾಸ್ಪಿಟ್ಲಲ್ಲಿ. ಇಲ್ಲಿಂದ ಸ್ವಾಮಿ ಹತ್ರ ಕೇಳ್ಕೊಂಡು ಬಂದು ಅದೆಲ್ಲ ಕ್ಲಿ ಇದು ಮಾಡಿದ ಮೇಲೆ ಹಾಸ್ಪಿಟ್ಲಿಗೆ ತಂದು ಕೊಟ್ಟಿದ ಮೇಲೇ ಎಷ್ಟೋ ಸತಿ ಇದಾಗಿದೆ, ಕ್ಲಿಯರ್ ಆಗಿದೆ ನನಗೆ. ಮತ್ತು ಇಲ್ಲಿ ಎಲ್ಲಿ ಬಂದು ಸ್ವಾಮಿನ ನಂಬಿದ್ರೆ ಏನೂ ತೊಂದರೆ ಇಲ್ಲ. ಅದು ಅವ್ರು ಎಷ್ಟು ನಂಬ್ತಾರೋ ಅಷ್ಟು ಇದ್ರ ಮೇಲೆ ಸ್ವಾಮಿ ನಿಂತಿರುತ್ತೆ. ಅವ್ರನ್ನ ಒಳ್ಳೆಯದು ಒಳ್ಳೆ ರೀತಿಲಿ ಕಾಪಾಡೋದೇ ಸ್ವಾಮಿ. ಇಲ್ಲಿ ಬಂದು ನಾವು ಏನು ಮಾಡಬೇಕು ಅಂತಂದರೆ ಒಂದು ಸ್ವಾಮಿ ಕೇಳಿ ಗಂಗೆ ಹಾಕಿಸ್ಕೊಳ್ಳೋದಿರ್ಬೋದು, ತಡೆ ಹೊಡ್ಸ್ಕೊಳ್ಳೋದಿರ್ಬೋದು, ಇಲ್ಲ ಸ್ವಾಮಿ ಹೇಳಿದ್ನ ಮಾಡಿಸ್ಕೊಂಡೋಗಿ ಮನೇಲಿ ಇಟ್ಕೊಳ್ಳೋದ್ರಿಂದ ಪ್ರತಿಯೊಂದು ಕೆಲಸನೂ ಒಳ್ಳೇದಾಗುತ್ತೆ. ಯಾವುದ್ರಲ್ಲೂ ತೊಂದರೆ ಇಲ್ಲ, ಯಾವುದ್ರಲ್ಲೂ ಮೋಸ ಆಗಲ್ಲ ಸ್ವಾಮಿ ನಂಬಿದ್ರೆ ಮಾತ್ರ.
ನೋಡಿ, ಮನೇಲಿ ಆ ತಂದೆ ತಾಯಿಗೂ ಮಕ್ಕಳಿಗೂ ಆಗ್ತಾ ಇರಲ್ಲ, ಆಸ್ಪತ್ರೆಗೆ ಹೋದ್ರು ಏನು ಅಂತ ಗೊತ್ತಾಗಲ್ಲ, ನಾನಾ ಕಡೆ ಹೋಗಿ ಶಾಸ್ತ್ರಗಳು ಏನು ಅಂತ ಗೊತ್ತಾಗಲ್ಲ, ವಾಮಾಚಾರ ಮಾಟ ಮಂತ್ರ ಮಾಡಿರ್ತಾರೆ. ತಂದೆ ತಾಯಿಗೆ ಆಗ್ಬಾ ತಂದೆ ತಾಯಿ ಮಾತನ್ನ ಮಕ್ಕಳು ಕೇಳಬಾರ್ದು, ಮಕ್ಕಳು ಮಾತನ್ನ ತಂದೆ ತಾಯಿ ಕೇಳಬಾರ್ದು ಅಂತ ಮಾಡಿರ್ತಾರೆ, ಈ ಥರ ಮಾಡಿರ್ತಾರೆ. ಆದರೆ ಅಂತಹವರು ಈ ಈ ಕ್ಷೇತ್ರಕ್ಕೆ ಬಂದು ಆ ಸ್ವಾಮಿನ ಕೇಳಿಬಿಟ್ಟು ಸ್ವಾಮಿಗೆ ಅಭಿಷೇಕ ಮಾಡಿಸೋದು, ಇಲ್ಲ ತಡೆ ಹೊಡ್ಸೋದು, ಇಲ್ಲ ಗಂಗೆ ಶಾಂತಿ ಮಾಡ್ಕೊಳೋದು, ಇಲ್ಲ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡೋದು, ಇದನ್ನು ಮಾಡಿದ್ರೆ ಅಂಥವ್ರಿಗೆ ನೂರಕ್ಕೆ ನೂರು ಒಳ್ಳೇದಾಗುತ್ತೆ. ಇದೇ ಬಾಳೆಹಳ್ಳಿಲಿ ಐದು ಕಿಲೋಮೀಟ್ರ್ ಇದೆ. ಅಲ್ಲಿ ಅಕ್ಕ ತಂಗಿ ಇಬ್ಬರಿದ್ರು. ಅವ್ರಿಗೆ ಎಷ್ಟೇ ಜನ ಗಂಡು ಬಂದರೂ ಮದುವೆ ಆಗ್ತಾ ಹೊಂದಾಣಿಕೆ ಆಗ್ತಿರ್ಲಿಲ್ಲ. ಈ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನಕ್ಕೆ ಬಂದು ನಾ ಮದುವೆ ಆಗಬೇಕು ಅಂತ ಪರಮಾತ್ಮನ ಕೇಳಿದರು. ಅದೇ ಥರ ನಮ್ಮ ಸ್ವಾಮಿಗೆ ಅಭಿಷೇಕ ಮಾಡಿಸಿ ಗಂಗೆ ಹಾಕೊಂಡು ತಡೆ ಹೊಡ್ಸ್ಕೊಂಡ್ರು. ಅಕ್ಕ ತಂಗಿ ಇಬ್ಬರಿಗೂ ಮದುವೆ ಆಯಿತು. ಇಬ್ಬರಿಗೂ ಮದುವೆ ಆದಮೇಲೆ ಇಬ್ಬರಿಗೂ ಮಕ್ಕಳಾಗಿದೆ. ಒಬ್ಬರು ಗಂಡು ಮಗು ಬೇಕು ಅಂತ ಕೇಳಿದ್ರು, ರಮ್ಯಾ ಅಂತ ಅವ್ರಿಗೆ ಗಂಡು ಮಗು ಹೋಗಿದೆ ಬಾಳೆಹಳ್ಳಿಯವರು. ಒಬ್ರು ಒಬ್ಬರಿಗೆ ಬೇಲೂರು ಹತ್ರ ಕೊಟ್ಟಿದ್ದಾರೆ, ಇನ್ನೊಬ್ಬರಿಗೆ ಇದು ಹುಬ್ಬಳ್ಳಿ ಹತ್ರ ಕೊಟ್ಟಿದ್ದಾರೆ.
ನನ್ನ ಹೆಸರು ಮಂಜುನಾಥ್ ಅಂತ, ತರಕಾರಿ ವ್ಯಾಪಾರ ಮಾಡ್ತೀವಿ. ಈ ಸ್ವಾಮಿ ಹತ್ರ ಬಂದಾಗ ನನಗೆ ತುಂಬ ಒಳ್ಳೆಯದಾಗಿದೆ, ತುಂಬ ಒಳ್ಳೆಯದಾಗಿದೆ. ಸ್ವಾಮಿ ವಿಗ್ರಹದಲ್ಲಿ ಸಖತ್ತು ಶಕ್ತಿ ಇದೆ. ಬಂದು ಸ್ವಾಮಿಗೆ ಕೈ ಮುಗಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನನಗೆ ವ್ಯಾಪಾರದಲ್ಲಿ ತುಂಬ, ನನ್ನ ಮನೆ, ನನ್ನ ತಂದೆ ತಾಯಿ, ನನಗೆ ಎರಡು ಮಕ್ಕಳಾಯಿತು. ಗಂಡು ಮಗು ಕೇಳಿದರು ನಮ್ಮ ತಾಯಿ, ಗಂಡು ಮಗು ಆಯಿತು. ಗಂಡು ಮಗುನೇ ಅಂತಲ್ಲ, ಆ ದೇವ್ರು ಕೊಟ್ಟಿದ್ದು ನಾವು ತಗೋಬೇಕು. ತುಂಬ ಒಳ್ಳೆಯದಾಗಿದೆ. ಅಭಿಷೇಕ ಮಾಡಿಸ್ತೀವಿ ನಾವು, ನಮ್ಮ ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ. ನನಗೆ ವ್ಯಾಪಾರದಲ್ಲಿ ತುಂಬ ಒಳ್ಳೆಯ ಚೆನ್ನಾಗಿದೆ, ತುಂಬ ಒಳ್ಳೆಯದಾಗ್ತಾಯಿದೆ. ಆದಷ್ಟು ಜನಗಳು ಭಕ್ತಿಯಿಂದ ದೇವರಿಗೆ ಏನು ಕೇಳ್ಕೊತಾನೆ ಪರಮಾತ್ಮ ಎಲ್ಲನೂ ಒದಗಿಸ್ತಾನೆ. ವಿಗ್ರಹದಲ್ಲಿ ತುಂಬ ಶಕ್ತಿ ಇದೆ, ತುಂಬ ಶಕ್ತಿ ಇದೆ. ಆ ಸ್ವಾಮಿ ಕೈ ಮುಗಿದ್ಬಿಟ್ರೆ ಬಂದವರು ಅಷ್ಟು ಅವರು ಒಳ್ಳೇದು ಮಾಡ್ತಾರೆ ದೇವರು. ಅಷ್ಟು ಒಳ್ಳೇದು ಮಾಡಿ ಪ್ರತಿಯೊಂದರಲ್ಲೂ ದೇವರು ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು.
ಇಂದ್ರಳ್ಳಿ ಲ ಲಕ್ಷ್ಮಮ್ಮ ಅಂತ ಹೆಸರು. ನಮ್ಮ ಮನೇಲಿ ನಮ್ಮ ಮನೇಲಿ ತುಂಬ ತೊಂದರೆ ಇತ್ತು. ಈ ಸ್ವಾಮಿ ಹತ್ರಕ್ಕೆ ಬಂದಮೇಲೆ ಎಲ್ಲ ಪರಿಹಾರ ಆಯಿತು. ನಮ್ಮ ಮಗಳಿಗೂ ತುಂಬ ಕಷ್ಟ ಇತ್ತು, ನಮ್ಮ ಮಗಳ ಕಷ್ಟನೂ ಪರಿಹಾರ ಆಯಿತು. ನಾವೆಲ್ಲ ಒಳ್ಳೆಯದಾಗಿದ್ದೀವಿ. ಇದು ಅಭಿಷೇಕ ಎಲ್ಲ ಮಾಡಿಸ್ತಿರ್ತೀವಿ, ಗಂಗೆ ಸ್ನಾನ ಮಾಡಿಸ್ತೀವಿ, ಎಣ್ಣೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿಸಿದ್ದು ನಮಗೆ ಪರವಾಗಿಲ್ಲ, ಈಗ ಒಳ್ಳೆಯದಾಗಿದೆ. ಮಕ್ಕಳಿಗೆ ತುಂಬ ತೊಂದರೆ ಇತ್ತು, ಹೇಳಿದ ಮಾತು ಕೇಳ್ತಿರ್ಲಿಲ್ಲ, ಹಠ ಮಾಡವು. ಮಗೊಬ್ಬ ಊರನ್ನೇ ಬಿಟ್ಟು ಹೋಗಿದ್ದ, ಒಂದು ಹತ್ತು ವರ್ಷ ಬೆಂಗ್ಳೂರಿಗೆ ಹೋದ, ಮನೆಗೆ ಬಂದಿರಲಿಲ್ಲ. ಈ ಸ್ವಾಮಿ ಸ್ಥಳಕ್ಕೆ ಬಂದ ಮೇಲೆ ಮಗ ಬಂದ ಮನೆಗೆ. ಮಗಂದು ಮದುವೆ ಆಯಿತು, ಮಗಳದು ಮದುವೆ ಆಯಿತು, ಮೊಮ್ಮಕ್ಕಳು ಓದ್ತಾ ಇದ್ದಾವೆ, ಮಕ್ಕಳು ಎಜುಕೇಷನು ಪರವಾಗಿಲ್ಲ. ನಿನ್ನ ಮುಂದೆ ಅದೇ ರೀತಿ ಒಳ್ಳೇದು ಕೊಟ್ಕೊಂಡು ಹೋಗಬೇಕು ಸರ್. ನಾವು ಅದೇ ಗಂಗೆ ಸ್ನಾನ, ಎಣ್ಣೆ ಪೂಜೆ, ಅಭಿಷೇಕ ಇದೆಲ್ಲ ಮಾಡ್ತೀವಿ. ಹೇಳಲಾಗದಷ್ಟು ಸತ್ಯ ಇದೆ ನಮಗೆ. ನಾವು ಬಂದು ಹನ್ನೆರಡು ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿಗೆ. ಅವರು ಅದೇ ಎಣ್ಣೆ ಸ್ನಾನ ಮಾಡಿಸ್ಬೇಕು, ಅಭಿಷೇಕ ಮಾಡಿಸ್ಬೇಕು. ಶನಿ ಶ್ರಾವಣದಲ್ಲಿ ಶನಿ ಮಹಾತ್ಮೆ ಕಥೆ ಇಡ್ಸಿರು ಒಳ್ಳೆಯದು, ಇದೆಲ್ಲ ಪೂಜೆ ಮಾಡ್ಸಿರು ಒಳ್ಳೆಯದು, ಅಳ್ಬತ್ತಿ ಹಚ್ಚಿರು ಒಳ್ಳೆಯದು. ನಾನು ಈಗಲೂ ಹಚ್ಚುತ್ತಿದ್ದೀನಿ, ಇನ್ನೂ ಒಂದು ವಾರ ಹಚ್ಚಬೇಕು ಅಳ್ಬತ್ತಿನ. ಪರವಾಗಿಲ್ಲ ನಮಗೆ ಇಲ್ಲಿ ಬಂದಮೇಲೆ.
ಈಗ ಮನೆಗೆ ಕಟ್ಲೆ ಮಾಡ್ಕೊಡೋದ್ರಿಂದ ಇರ್ಬೋದು, ಈಗ ಮನೇಲಿ ಏನಾದ್ರು ಒಂಥರ ಸೌಂಡ್ ಆಗ್ತಿರುತ್ತೆ, ಈಗ ಈಗೇನೋ ಬೇರೆ ಇದ್ರದ್ದು ಪ್ರಾಬ್ಲಮ್ ಇರುತ್ತೆ, ಅದರಿಂದ ಸ್ವಾಮಿ ಕೇಳಿ ಕಟ್ಲೆ ಮಾಡಿಸ್ಕೊಂಡೋಗಿ ಮನೇಲಿ ಕಟ್ಲೆ ಇಟ್ಟು ಅದನ್ನು ಕಟ್ಟಿ ಪೂಜೆ ಮಾಡೋದ್ರಿಂದ ಪ್ರ ಯಾವುದೇ ರೀತಿ ತೊಂದರೆ ಆಗಲ್ಲ. ಇದನ್ನು ನಾನು ಎಷ್ಟೋ ಸತಿ ನಾನು ಡೈರೆಕ್ಟಾಗಿ ನಾನು ಫೇಸ್ ಮಾಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಮನೇಲಿ ತುಂಬ ಸತಿ ನನಗೆ ಬೇರೆ ಥರ ತೊಂದರೆ ಆಗಿದೆ. ಅಲ್ಲಿ ಇಲ್ಲಿಂದ ಕಟ್ಲೆ ಮಾಡಿಸ್ಕೊಂಡೋಗಿ ನಾನು ಕಟ್ಲೆ ಕಟ್ಟಿದ ಮೇಲೆ ಪೂಜೆ ಮಾಡಿದ ಮೇಲೆ ಆ ಥರ ಏನೂ ತೊಂದರೆ ಆಗಲ್ಲ ಇಲ್ಲಿ. ಅದಕ್ಕೆ ಹೇಳೋದು ಸ್ವಾಮಿ ಇದನ್ನೇ ಸ್ವಾಮಿನ ನಂಬಬೇಕು ಅಂತ. ಅಂದರೆ ಈಗ ಇಲ್ಲಿ ಬಂದು ಕೇಳಿದ ಮೇಲೆ ಸ್ವಾಮಿ ಹೇಳುತ್ತೆ ಅದು ತುಂಬ ಪರಿಹಾರನೇ ಆಗಲ್ಲ ಅಂತಂದರೆ ತಡೆ ಹೊಡೆಸ್ಕೊಂಡು ಗಂಗೆ ಹಾಕಿಸ್ಕೊಳ್ಳೋಕೆ ಹೇಳ್ತಾರೆ, ಗಂಗೆ ಹಾಕಿಸ್ಕೊಳ್ಳೋಕೆ ಹೇಳುತ್ತೆ. ಆ ಥರ ಏನಿಲ್ಲ, ಬರೀ ಧೂಳ್ತಾ ಇಲ್ಲ ಇದರಲ್ಲೇ ಮುಗಿಯುತ್ತೆ ಅಂತಂದರೆ ಆ ಥರನೂ ಇರುತ್ತೆ. ಅದರಿಂದ ಏನೂ ತೊಂದರೆ ಇಲ್ಲ. ಅಲ್ಲಿ ಗಂಗೆ ಹಾಕಿಸ್ಕೊಳ್ಳೋದಿದ್ರೆ ಅದು ಸ್ವಾಮಿ ಹೇಳುತ್ತೆ ಎಷ್ಟು ಸತಿ ಗಂಗೆ ಹಾಕಿಸ್ಕೋಬೇಕು, ಎಷ್ಟು ಪ್ರದಕ್ಷಿಣೆ ಬರಬೇಕು ಅಂತ ಎಲ್ಲ ಹೇಳೋಕ್ಕಾಗಲ್ಲ ಸರ್. ಸಿಕ್ಕಾಪಟ್ಟೆ ಪವರ್ ಇದೆ ಸ್ವಾಮಿಗೆ ಮಾತ್ರ. ಕಷ್ಟದಲ್ಲಿರೋ ಭಕ್ತರು ಫಸ್ಟು ಬಂದು ಸ್ವಾಮಿನ ಕೇಳಿ ಸ್ವಾಮಿ ಹತ್ರ ಮಾ ಸ್ವಾಮಿನ ಹತ್ರ ಮಾತಾಡಿದ್ಮೇಲೆ ಅದು ಏನು ಸ್ವಾಮಿ ಅವ್ರಿಗೇನು ಪರಿಹಾರ ಹೇಳುತ್ತೆ ಅದನ್ನು ಕ್ಲಿಯರ್ ಅದು ಮಾಡಿಸ್ಕೊಂಡ್ರೆ ಮಾತ್ರ ಪಕ್ಕ ಅದು ಏನೇ ತೊಂದರೆ ಇದ್ರೂ ಕ್ಲಿಯರ್ ಆಗುತ್ತೆ ಸರ್. ಇದು.
ಯಾರಿಗೆ ಮಕ್ಕಳಾಗ್ತಾ ಇಲ್ಲ, ಮದುವೆ ಆಗಿ ಐದು ವರ್ಷ ಆಗಿದೆ, ಹತ್ತು ವರ್ಷ ಆಗಿದೆ, ನಮಗೆ ಮಕ್ಕಳಾಗ್ತಾ ಇಲ್ಲ, ನಾವು ಆಸ್ಪತ್ರೆಗೆ ಹೋಗಿದ್ದೀವಿ, ಆಸ್ಪತ್ರೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ದೀವಿ, ಆದರೂ ನಮಗೆ ಮಕ್ಕಳಾಗಿಲ್ಲ ಅಂಥ ದಂಪತಿಗಳು ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿನ ಕೇಳ್ಬಿಟ್ಟು ಸ್ವಾಮಿಗೆ ಅಭಿಷೇಕ ಮಾಡಿಸಿ, ಸ್ವಾಮಿ ತಡೆ ಹೊಡೆಸ್ಕೊಂಡು ಗಂಗೆ ತಾನ ಮಾಡಿಸ್ಕೊಂಡು ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿದರೆ ಒಂಬತ್ತು ವಾರ ದೇವಸ್ಥಾನಕ್ಕೆ ಬಂದರೆ ಅವರಿಗೆ ಗ್ಯಾರಂಟಿ ಮಕ್ಕಳಾಗುತ್ತೆ. ಮಕ್ಕಳಾಗಿದೆ ತುಂಬ ಜನಕ್ಕೂ ಗಂಡು ಮಕ್ಕಳೇ ಕೊಟ್ಟಿದ್ದಾನೆ ಪರಮಾತ್ಮ. ನೋಡಿ, ಜ ಜನಗಳು ಏನೇ ಕೆಲಸ ಮಾಡ್ತಾ ಇರ್ತಾರೆ ಅದರಲ್ಲಿ ಅಭಿವೃದ್ಧಿ ಆಗಿರಲ್ಲ, ಹಣಕಾಸು ಕೈ ಸೇರಿರಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ. ಅಂಥವರು ಏನೇ ಆರೋಗ್ಯ ಸಮಸ್ಯೆ ಇದ್ದರು, ಹಣದ ಸಮಸ್ಯೆ ಇದ್ದರೂ ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿನ ಕೇಳಿಬಿಟ್ಟು ತಡೆ ಒಡೆಸ್ಕೊಂಡು ಗಂಗೆ ಶಾಂತಿ ಮಾಡಿ ಗಂಗೆ ಹಾಕ್ಕೊಂಡು ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿದರೆ ಅವರಿಗೆ ಅವ್ರ ಇಷ್ಟಾರ್ಥಗಳು ನೆರವೇರುತ್ತೆ, ಅವ್ರ ಕಷ್ಟಗಳು ಪರಿಹಾರ ಆಗುತ್ತೆ. ನೋಡಿ, ಎಲ್ಲ ಭಕ್ತರಿಗೂ ಎಲ್ಲ ನಾನು ಹೇಳೋದು ಏನು ಹೇಳೋದೇನೆಂದರೆ, ಏನೇ ತೊಂದರೆ ಇರಲಿ, ಮಕ್ಕಳ ಮಕ್ಕಳು ಆಗಿಲ್ಲ ಅನ್ನೋ ತೊಂದರೆ ಇರಲಿ, ಮದುವೆ ಆಗಿಲ್ಲ ಅನ್ನೋ ತೊಂದರೆ ಇರಲಿ, ಅವ್ರ ಮನೇಲಿ ಯಾರೇ ಮಾಟ ಮಂತ್ರ ಮಾಡಿದ್ದಾರೆ ಅನ್ನೋ ತೊಂದರೆ ಇರಲಿ, ಏನೇ ಸಮಸ್ಯೆಗಳಿದ್ದರೂ ಅವರು ಮಾಡೋವಂಥ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ತಾಯಿಲ್ಲ, ಹಣಕಾಸು ಕೈ ಸೇರ್ತಾ ಅನ್ನೋರು ಇರಲಿ, ಅಂಥವರು ಈ ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿನ ಕೇಳಿ ಆ ಸ್ವಾಮಿಗೆ ಅಭಿಷೇಕ ಮಾಡಿಸಿ ತಡೆ ಒಡೆಸ್ಕೊಂಡು ಗಂಗೆ ಹಾಕ್ಕೊಂಡು ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡ್ತಾರೆ. ಅವರೆಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ಆ ಸ್ವಾಮಿಯವ್ರನ್ನ ಕೈ ಬಿಡದೆ ಕಾಪಾಡ್ತಾನೆ.
ವೀಕ್ಷಕರೇ, ಈ ಪುಣ್ಯಕ್ಷೇತ್ರಕ್ಕೆ ನೀವು ಒಮ್ಮೆ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.